ಇನ್ನು ಮುಂದೆ ನೀವು ಕಲಬುರಗಿಯಿಂದ ಬೆಂಗಳೂರಿಗೆ ಬರ್ಲಿಕ್ಕೆ ಅಥವಾ ಬೆಂಗಳೂರಿಂದ ಕಲಬುರಗಿ ಹೋಗ್ಲಿಕ್ಕೆ ವಂದೇ ಭಾರತ್ ರೈಲಿನಲ್ಲಿ ಹೋಗ್ಬೋದು. ಮತ್ತೆ ಮಂತ್ರಾಲಯಕ್ಕೆ ಹೋಗುದಾದ್ರೂ ಕೂಡ ನೀವು ಇನ್ನು ವಂದೇ ಭಾರತ್ ರೈಲಿನ ಮೂಲಕವೇ ಹೋಗಬಹುದಾಗಿದೆ. ಈ ವಿಡಿಯೋದಲ್ಲಿ ನಾವು ಇನ್ನಷ್ಟು ಮಾಹಿತಿಯನ್ನು ಈ ಇದ್ರ ಬಗ್ಗೆ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇದೇ ಮಾರ್ಚ್ ಹನ್ನೆರಡರಿಂದ ಕಲಬುರಗಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗ್ತಾ ಇದೆ. ಈ ರೈಲು ಗುರುವಾರ ಒಂದು ಇರೋದಿಲ್ಲ, ವಾರದಲ್ಲಿ ಗುರುವಾರ ಒಂದು ಇರೋದಿಲ್ಲ, ಬೇರೆ ಎಲ್ಲ ದಿವಸ ಕೂಡ ಇರ್ತದೆ, ಗುರುವಾರ ಒಂದು ಇರೋದಿಲ್ಲ. ಇದೇ ಮಾರ್ಚ್ ಹನ್ನೆರಡರಂದು ಉದ್ಘಾಟನೆಗೊಳ್ಳಲಿದೆ. ಅದರ ಮೇಲೆ ನೀವೇನಾದರೂ ಬೆಂಗಳೂರಿಂದ ಕಲಬುರಗಿ, ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗೋದಾದ್ರೆ ಇದೇ ಟ್ರೈನ್ ಆಯ್ಕೆ ಮಾಡ್ಕೊಳ್ಬಹುದು. ಈ ಟ್ರೈನ್ ಯಾವೆಲ್ಲ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಕಲಬುರಗಿಯಿಂದ ಬೆಳಿಗ್ಗೆ ಐದು ಹದಿನೈದಕ್ಕೆ ಹೊರಡುತ್ತದೆ. ಐದು ನಲವತ್ತಕ್ಕೆ ವಾಡಿ ರೈಲ್ವೆ ಸ್ಟೇಷನ್ಗೆ ಬರ್ತದೆ. ಆರು ಐವತ್ಮೂರಕ್ಕೆ ರಾಯಚೂರು ರೈಲ್ವೆ ಸ್ಟೇಷನ್ಗೆ ಬರ್ತದೆ. ಏಳು ಗಂಟೆ ಎಂಟು ನಿಮಿಷಕ್ಕೆ ಮಂತ್ರಾಲಯಂ ರೈಲ್ವೆ ಸ್ಟೇಷನ್ಗೆ ಬರ್ತದೆ. ಎಂಟು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಗುಂಟಕಲ್ ಜಂಕ್ಷನ್ಗೆ, ಎಂಟು ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಅನಂತಪುರ ಜಂಕ್ಷನ್ಗೆ, ಧರ್ಮಾವರಂ ರೈಲ್ವೆ ಸ್ಟೇಷನ್ಗೆ ಹತ್ತು ಐವತ್ತಕ್ಕೆ ಬರ್ತದೆ. ಹನ್ನೆರಡು ನಲವತ್ತೈದಕ್ಕೆ ಯಲಹಂಕ ಜಂಕ್ಷನ್ಗೆ ಬರ್ತದೆ. ಎರಡು ಗಂಟೆಗೆ S M V T Bengaluru railway ಸ್ಟೇಷನ್ಗೆ ಬರ್ತದೆ. ಎರಡು ಗಂಟೆಗೆ ಬೆಂಗಳೂರಿಗೆ ಬರ್ತದೆ. ಎರಡು ಗಂಟೆಗೆ S M V T Bengaluru railway ಸ್ಟೇಷನ್ಗೆ ಬರಲಿದೆ. ಕಲಬುರಗಿಯಿಂದ ಬೆಂಗಳೂರಿಗಾದ್ರೆ ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇರಲಿದೆ. ಇನ್ನು ಬೆಂಗಳೂರಿಂದ ಕಲಬುರಗಿ ಬಗ್ಗೆ ನೋಡೋದಾದ್ರೆ, ಬೆಂಗಳೂರಿಂದ S M V T railway station ಇಂದ ಮಧ್ಯಾಹ್ನ ಹನ್ನೆರಡು ಮಧ್ಯಾಹ್ನ ಎರಡು ಮಧ್ಯಾಹ್ನ ಎರಡು ನಲವತ್ತಕ್ಕೆ ಹೊರಡ್ತದೆ. ಯಲಹಂಕವನ್ನ ಮೂರು ಗಂಟೆ ಎಂಟು ನಿಮಿಷಕ್ಕೆ, ಧರ್ಮಾವರ ರೈಲ್ವೆ ಸ್ಟೇಷನ್ನ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ, ಅನಂತಪುರ ರೈಲ್ವೆ ಸ್ಟೇಷನ್ನ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ, ಗುಂಟಕಲ್ ಜಂಕ್ಷನ್ನ ಒಂಬ ಏಳು ಗಂಟೆಗೆ ರಾತ್ರಿ ಏಳು ಗಂಟೆಗೆ, ಮಂತ್ರಾಲಯಂನ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ, ರಾಯಚೂರಿನ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ, ವಾಡಿ ಜಂಕ್ಷನ್ನ ರಾತ್ರಿ ಹನ್ನೊಂದು ಗಂಟೆಗೆ, ಕಲಬುರಗಿ ರೈಲ್ವೆ ಸ್ಟೇಷನ್ನ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಹೋಗಿ ತಲುಪ್ತದೆ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇದೆ. ನೀವು ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೋಗೋದಾದ್ರೂ ಕೂಡ ಇದೇ ಟ್ರೈನ್ ಮೂಲಕ ಹೋಗ್ಬೋದು. ಬೆಂಗಳೂರಿಂದ ಮಧ್ಯಾಹ್ನ ಎರಡು ನಲವತ್ತಕ್ಕೆ ಹೊರಟ್ರೆ ನೀವು ಮಂತ್ರಾಲಯವನ್ನು ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಹೋಗಿ ನೀವು ತಲುಪಬಹುದಾಗಿದೆ. ಈ ರೀತಿಯಲ್ಲಿ ನೀವು ಇನ್ನು ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಮಂತ್ರಾಲಯಕ್ಕೆ ಕೂಡ ವಂದೇ ಭಾರತ್ ರೈಲಿನ ಮೂಲಕ ಹೋಗಬಹುದಾಗಿದೆ. ಬೆಂಗಳೂರಿಂದ ರಾಯಚೂರು ಆಗಲಿ, ಬೆಂಗಳೂರಿಂದ ಕಲಬುರಗಿಗೆ ಡೈರೆಕ್ಟ್ ಹೋಗ್ತೀರಾದ್ರೂ ಕೂಡ ನೀವು ವಂದೇ ಭಾರತ್ ರೈಲಿನ ಮೂಲಕ ಹೋಗಬಹುದಾಗಿದೆ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇದೆ ಇರಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇನ್ನು ಇದರಲ್ಲಿ ಬದಲಾವಣೆಗಳಾಗ್ಬೋದು. ನೀವು ಟಿಕೆಟ್ ಬುಕ್ಕಿಂಗ್ ಮಾಡುವಾಗ ಚೆಕ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಈಗ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಟಿಕೆಟ್ ಬುಕ್ಕಿಂಗ್ ಏನು ಓಪನ್ ಆಗಿಲ್ಲ. ಟಿಕೆಟ್ ಪ್ರೈಸ್ ಬಗ್ಗೆ ಎಲ್ಲ ಮಾಹಿತಿ ಸಿಕ್ಕಿಲ್ಲ. ಸಿಕ್ಕಿದ್ರೆ ನಾವು ಅದ್ರ ಬಗ್ಗೆ ಸಪ್ರೇಟ್ ಆಗಿ ನಮ್ಮ ವಿಡಿಯೋ ಮಾಡ್ತೇವೆ. ಆ ವಿಡಿಯೋ ನಾವು ಅಪ್ಲೋಡ್ ಮಾಡೇ ಮಾಡ್ತೇವೆ. ಹಾಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಂಡು ಇಡಿ. ಯಾಕಂದ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ.